ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ 2023-24ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಸ್ಕೌಟ್ ಮತ್ತು ಗೈಡ್ಸ್, ಎನ್.ಎಸ್.ಎಸ್, ವೈ.ಆರ್.ಸಿ ಹಾಗೂ ಇತರೆ ಘಟಕಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೆಂಗಳೂರಿನ ಬಿ.ಎಂ.ಶ್ರೀ. ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಬೈರಮಂಗಲ ರಾಮೇಗೌಡ, ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ. ರಾಜಣ್ಣ, ಉಪನ್ಯಾಸಕರುಗಳಾದ Professor Shivaprasad, Professor K.V. Ramesh, Doctor Seema Kausar, Doctor Bhavani, Doctor Padma Mukundaraju, Doctor Y. Shivaprasad, Professor Umesh, Professor Shivalingegowda, Arun ರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನಿಯನಂತೆ. ಅಲ್ಲಲ್ಲಿ ಹಸುವ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಲ್ಲಂತೆ. ಅಲ್ಲಲ್ಲಲ್ಲಲ್ಲಲ್ಲ, ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನಿಯನಂತೆ. ಅಲ್ಲಲ್ಲಿ ಹಸುವ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಲ್ಲಂತೆ. ಕಣ್ಣಿಲ್ಲದವರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣಾಗಿಯನಂತೆ. ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗಿಯನಂತೆ. ಅಲ್ಲಲ್ಲಲ್ಲಲ್ಲ, ಕಣ್ಣಿಲ್ಲದವರಿಗೆ ಕಣ್ಣಿಗೆ ಕಣ್ಣಾಗಿಯನಂತೆ. ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗಿಯನಂತೆ.
ಎನ್ಎಸ್ಎಸ್ ಕೂಡ ನಮಗೆಲ್ಲ ಗೊತ್ತಿರೋ ಹಾಗೆ ಸ್ವಯಂ ಸೇವಾ ಘಟಕ. ಇದು ತುಂಬ ಮಹತ್ವವನ್ನು ಪಡ್ಕೊಂಡಿರುವಂತಹ ಒಂದು ಘಟಕ. ಇಡೀ ಕಾಲೇಜಲ್ಲಿ ಬಹಳ ಶಿಸ್ತಿನಿಂದ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಂಡು ವಿದ್ಯಾರ್ಥಿಗಳು ಹೇಗೆ ತಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕು, ಸಮಾಜದಲ್ಲಿ ಹೇಗೆ ಒಳ್ಳೆಯ ನಡತೆಯನ್ನು ರೂಪಿಸ್ಕೋಬೇಕು, ಒಳ್ಳೆಯ ಜೀವನವನ್ನು ಹೇಗೆ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಎನ್ಎಸ್ಎಸ್ ಮೂಲಕ ವಿದ್ಯಾರ್ಥಿಗಳಿಗೆ ಇಲ್ಲಿ ಮಾರ್ಗದರ್ಶನವನ್ನು ನೀಡಲಾಗುತ್ತೆ. ಅದಕ್ಕಾಗಿ ಒನ್ ವೀಕ್ ನಿಮಗೆ ಕ್ಯಾಂಪ್ಗಳನ್ನು ಕೂಡ ಹಾಕೊಳ್ತೀವಿ. ಆ ಮೂಲಕ ನಿಮ್ಮಲ್ಲಿರುವಂಥ ಎಲ್ಲ ಒಂದು ಸಾಮರ್ಥ್ಯಗಳನ್ನು ಗುರುತಿಸಿ ಆ ಮೂಲಕ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಮೆರುಗು ನೀಡೋದಕ್ಕೆ ಪ್ರಯತ್ನವನ್ನು ಮಾಡಲಾಗುತ್ತೆ. ಎನ್ಎಸ್ಎಸ್ ಕೂಡ ತುಂಬ ಅರ್ಥಪೂರ್ಣವಾಗಿ ನಮ್ಮ ಕಾಲೇಜಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗೆಯೇ YRC, youth red cross ಅಂತ ಆ ಘಟಕನೂ ಕೂಡ ನಮ್ಮ ಕಾಲೇಜಲ್ಲಿ ಆರಂಭ ಆಗಿ ತುಂಬ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. YRC ಅನ್ನೋದು ಕೇವಲ ಒಂದು ಸಂಘಟನೆಯಾಗಿ ಉಳ್ಕೊಂಡಿಲ್ಲ. ಇವತ್ತು ಕಾಲೇಜು ಮಟ್ಟಗಳಲ್ಲಿ ಆ ಒಂದು ಯೂತ್ ರೆಡ್ ಕ್ರಾಸ್ ಅನ್ನು ಸ್ಟಾರ್ಟ್ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸಲಾಗ್ತಾ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಮಾಡಿ ಯಾರಿಗೆ ಅದರ ಅವಶ್ಯಕತೆ ಇದೆಯೋ ಅದನ್ನು ಪೂರೈಸೋಕ್ಕೆ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲೂ ಕೂಡ ಇದು ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಮಾಡ್ತಾ ಇರ್ತೀವಿ. ಆ ಮೂಲಕ ಆಕ್ಸಿಡೆಂಟ್ಗಳಾದಂಥ ವಿದ್ಯಾರ್ಥಿಗಳು ಅಥವಾ ಯಾರೋ ವ್ಯಕ್ತಿಗೆ ಬೇಕಾದಂಥ ಬ್ಲಡ್ಡನ್ನು ಕೊಡೋದಕ್ಕೆ ಈ ಕ್ಯಾಂಪ್ಗಳು ಅನುಕೂಲವನ್ನು ಮಾಡಿಕೊಡ್ತಾ ಇದೆ. ಈ ರೀತಿ ಇನ್ನು ಬೇಕಾದಷ್ಟು ಕಮಿಟಿಗಳು, ಸಮಿತಿಗಳು ನಮ್ಮ ಕಾಲೇಜಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಅರಿವನ್ನು ಮೂಡಿಸೋದಕ್ಕೆ, ಅವರ ವ್ಯಕ್ತಿತ್ವವನ್ನು ಬೆಳೆಸೋದಕ್ಕೆ ಈ ಸಮಿತಿಗಳು ಪ್ರಯತ್ನವನ್ನ ಮಾಡ್ತಾ ಇದೆ. ನಿಮ್ಮ ಸಹಕಾರ ಇಲ್ಲದೆ ಹೋದ್ರೆ ಈ ಯಾವ ಸಮಿತಿಗಳು ಕೂಡ ನಡೆಯೋದಕ್ಕೆ ಅಥವಾ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ವಿದ್ಯಾರ್ಥಿಗಳು ದಯವಿಟ್ಟು ನಿಮ್ಮ ಜೀವನವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಬೇಕು. ಪೈಪೋಟಿಯುತ ಜಗತ್ತಿನಲ್ಲಿ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಯಾವುದು ಹಗುರ ಅಲ್ಲ, ಯಾವುದನ್ನು ಕೂಡ ತ್ಯಜಿಸಕ್ಕಾಗಲ್ಲ, ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ. ಆ ಎಲ್ಲ ವಿಚಾರಗಳನ್ನ ನಿಮ್ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಾವು ಹೋರಾಟ ಮಾಡ್ಕೊಂಡೇ ಬದುಕನ್ನ ಕಟ್ಕೋಬೇಕಾಗತ್ತೆ ಈ ಪ್ರಪಂಚದಲ್ಲಿ. ಆ ಹೋರಾಟವನ್ನ ಮಾಡಿ ಬದುಕನ್ನ ಕಟ್ಕೋಬೇಕು ಅಂದ್ರೆ ನಿಮ್ಮಲ್ಲಿ ಕೆಲವು ಗುಣಗಳನ್ನ ನೀವು ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಈ ಎಲ್ಲ ಕಾರ್ಯಗಳನ್ನ ನಮ್ಮ NSS ಮತ್ತೆ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು YRC, ಇನ್ನೂ ಅನೇಕ ವುಮೆನ್ಸಲ್ಲಿರ್ಬೋದು, ಮತ್ತು ಇನ್ನು ಹಲವಾರು ಸಮಿತಿಗಳು ನಮ್ಮ ಕಾಲೇಜಲ್ಲಿ ರಚನೆ ಆಗಿದೆ ವಿದ್ಯಾರ್ಥಿಗಳಿಗೋಸ್ಕರ, ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸೋದಕ್ಕೋಸ್ಕರ, ಅವರ ಉತ್ತಮ ಭವಿಷ್ಯಕ್ಕಾಗಿ ಈ ಸಮಿತಿಗಳು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಅತಿಥಿ ಬೈರಮಂಗಲ ರಾಮೇಗೌಡ ಅವರು. ಇವರು ರಾಮನಗರ ಜಿಲ್ಲೆಯ ಬೈರ್ಮಂಗ್ಲದಲ್ಲಿ ಜನ್ಮಸ್ಥಳ. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡದ MA ಮಾಡಿದ್ರು ಹಾಗೂ ಸ್ನಾತಕೋತ್ತರ ಪದವಿಯ ಜೊತೆಗೆ PhD ಕೂಡ ಕುವೆಂಪು ಕಾವ್ಯ ಕುರಿತು ಮಾಡಿದ್ದಾರೆ. ಹಾಗೆ ಇವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ನಾತಕೋತ್ತರ ಕೇಂದ್ರಗಳಲ್ಲಿ 35 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ರಸಗ್ರಹಣ, ರಸಾನುಭೂತಿ, ರಸಲಹರಿ, ರಸಯಾನ, ಸಿಂಧೂರಿ, ಮಾಯಾಕಿನ್ನರಿ, ಕೆಂಗಲ್ ಹನುಮಂತಯ್ಯ, ಹಡಪದ ಅಪ್ಪಣ್ಣ, ಈ ಪರಿಯ ಸೊಬಗು, ಜಾನಪದ ಪ್ರದರ್ಶನ, ಜಗತ್ತಿನ ಜನಪದ ಕಥೆಗಳು, ಏಸು ಕ್ರಿಸ್ತ, Mahatma Gandhi, Buddha, Swami Vivekananda, Nelson Mandela, Mother Teresa, Alexander, Charlie Chaplin ಇತ್ಯಾದಿ ಕೃತಿಗಳ ಸಂಪಾದಕರು ಇವರಾಗಿದ್ದಾರೆ ಹಾಗೂ ಇವರ ಪ್ರಕಟಿತ ಕೃತಿಗಳು ಕೂಡ. ಮೈಸೂರಿನ ಕುವೆಂಪು ವಿದ್ಯಾವರ್ಧಕ ಟ್ರಸ್ಟ್ನಿಂದ ವಿಶ್ವಮಾನವ ಪ್ರಶಸ್ತಿ ಇವರದ್ದಾಗಿದೆ. ಸಹಕಾರ ರತ್ನ BL Lakkegowda ಪ್ರಶಸ್ತಿ, ಚಿತ್ರದುರ್ಗದ ಮುರುಘಾ ಮಠದ ಮುರುಘಶ್ರೀ ಪ್ರಶಸ್ತಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ಅಖಿಲ ಕರ್ನಾಟಕ ವಿಚಾರವಾದಿ ಸಂಘದ ಕರ್ನಾಟಕದ ಮಹಾ ವಿಚಾರ ರತ್ನ ಪ್ರಶಸ್ತಿ, ಅಖಿಲ ಕರ್ನಾಟಕ ಕನ್ನಡ ಚಳುವಳಿ ಕೇಂದ್ರ ಸಮಿತಿಯಿಂದ ಜಿ ನಾರಾಯಣ್ ಪ್ರಶಸ್ತಿ ಮತ್ತು HL ಅವರು ಕೊಡಮಾಡುವಂತಹ ರಾಜ್ಯೋತ್ಸವ ಪ್ರಶಸ್ತಿ, GP Rajaratnam ಸ್ಮರಣಾರ್ಥ ರಾಮನಗರ ಪ್ರಶಸ್ತಿ, ಮೈಸೂರಿನ ಬಾಲಚಿಂತನ ಬಳಗದಿಂದ ಕರ್ನಾಟಕ ಸಾಹಿತ್ಯ ಶಿರೋಮಣಿ ಪ್ರಶಸ್ತಿ, ರೋಟರಿ ಮಧುಗಿರಿಯಿಂದ ವೃತ್ತಿ ಸೇವಾ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ನ ಕುವೆಂಪು ಸಿರಿಗನ್ನಡ ಪ್ರಶಸ್ತಿ, ರಾಮನಗರ ಜಿಲ್ಲೆಯ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿರುತ್ತಾರೆ.
ಪಡೆದುಕೊಳ್ಳುವುದಕ್ಕೆ ನೀವು ಮಾಡಬೇಕಾಗಿರುವಂಥ ಪ್ರಯತ್ನಗಳೇನು, ಪ್ರಾಮಾಣಿಕವಾದಂಥ ಪ್ರಯತ್ನ ಏನು ಮಾಡಬೇಕು, ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀರಾ? ಇಲ್ಲ ನೀವು ಪದವಿ ಪ್ರಮಾಣ ಪತ್ರವನ್ನು ಪ್ರಥಮ ದರ್ಜೆಯಲ್ಲೋ ದ್ವಿತೀಯ ದರ್ಜೆಯಲ್ಲೋ ತೆಗೆದುಕೊಳ್ತಾ ಇದ್ದಂಗೆನೆ ಇದಕ್ಕಾಗಿ ಕಾಯ್ತಾ ಇದ್ದೆ ಕಣಮ್ಮ, ಪ್ರಮಾಣ ಪತ್ರ ಬಂದಿದ್ಯಾ, ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಿದ್ಯಾ, ಬಾ ನಿನಗೆ ಕೆಲಸ ಕೊಡ್ತೀನಿ ಅಂತ ಚಿನ್ನದ ತಟ್ಟೆಯಲ್ಲಿ ನಿಮ್ಗೆ ಯಾವುದೋ ಒಂದು ನೌಕರಿಯ ಒಂದು ಭರವಸೆಯನ್ನ ಕೊಡುವ ಸಾಧ್ಯತೆಗಳು ಇವತ್ತಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಲೋಕಸೇವಾ ಆಯೋಗ ನಡೆಸುವಂಥ ಪರೀಕ್ಷೆಯಲ್ಲಿ ನೀವು IAS ಅಧಿಕಾರಿಗಳಾಗೋಕೆ ಸಾಧ್ಯ ಇದೆ, IPS ಅಧಿಕಾರಿಗಳಾಗೋದಕ್ಕೆ ಸಾಧ್ಯ ಇದೆ, IRS ಅಧಿಕಾರಿಗಳ ಸಾಧ್ಯ ಇದೆ, IFS ಅಧಿಕಾರಿಗಳಾಗೋದಕ್ಕೆ ಸಾಧ್ಯ ಇದೆ. ಇಲ್ಲ ನಾವು ದೇಶದ ಮಟ್ಟಕ್ಕೆ ಹೋಗಲ್ಲ, ರಾಜ್ಯದ ಮಟ್ಟದಲ್ಲೇ ಈ ಕೆಲಸಗಳನ್ನು ಮಾಡ್ತೀವಿ ಅಂತ ಅಂದ್ರೆ ಕರ್ನಾಟಕ ಆಡಳಿತ ಸೇವೆ KAS ಪರೀಕ್ಷೆಗಳನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ ಇದೆ. ಅತ್ಯುತ್ತಮವಾಗಿರುವಂಥ ಸಂಬಳ, ಒಳ್ಳೆಯ ಅಧಿಕಾರ, ಇವೆಲ್ಲದರ ಮೂಲಕ ನಿಮ್ಮ ಭವಿಷ್ಯವನ್ನು ಅತ್ಯುತ್ತಮವಾಗಿ ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಆ ದಿಕ್ಕಿನಲ್ಲಿ ನೀವು ಯೋಚನೆ ಮಾಡುವುದಾದರೆ ಅದಕ್ಕೆ ಬೇಕಾದಂಥ ಕೆಲವು ಸಣ್ಣ ಪುಟ್ಟ ಕೆಲಸಗಳನ್ನು, ಪ್ರಯತ್ನಗಳನ್ನು ಈಗಲಿಂದ ಮಾಡಬೇಕಾಗ್ತದೆ. ಆ ಪ್ರಯತ್ನ ಏನು ಅಂತ ಅಂದರೆ, ನೀವು ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಗಳು, ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಗೂಗಲ್ನಲ್ಲಿ ಏನೇನೋ ಹುಡುಕ್ತಾ ಇರ್ತೀರಲ್ಲ, ಬೇಡದನ್ನು ಜಾಸ್ತಿ ಹುಡುಕ್ತಾ ಇರ್ತೀರಿ. ಆ ಬೇಡದನ್ನು ಬಿಸಾಕಿ ಬೇಕಾಗಿರುವಂಥದ್ದನ್ನು ಹುಡುಕಿ. ಅದೆಷ್ಟು ಸುಲಭವಾಗಿದೆ. ನೀವು ಕಷ್ಟಪಟ್ಟು ಉಸಿರು ಕಟ್ಟಿ ಪಾಠ ಕೇಳಿಸ್ಕೊಂಡು ನೆನಪಿನಲ್ಲಿ ಇಟ್ಕೊಂಡು ಓದ್ಕೊಂಡು ಪ್ರಥಮ ದರ್ಜೆ ಪಡ್ಕೊಂಡಿರ್ತೀರಲ್ಲ, ರ್ಯಾಂಕುಗಳ ಸಂಖ್ಯೆ ಜಾಸ್ತಿ ಇದೆ. ನಮ್ಮ ಉಮೇಶ್ ಅವರು ಹೆಸರು ಹೇಳಿದಂಥ ಸಂದರ್ಭದಲ್ಲಿ ಚಪ್ಪಾಳೆಗಳು ಜಾಸ್ತಿ ಬಿದ್ದು, ಯಾಕೆಂದ್ರೆ ಕಾಲೇಜಿಗೆ ಚಿನ್ನವನ್ನು ತರುವುದರಲ್ಲಿ ದೈಹಿಕ ಶಿಕ್ಷಣ ನಿರ್ದೇಶಕರೇನಿದ್ದಾರೆ ಅವರ ಪಾತ್ರ ಜಾಸ್ತಿ ಇದೆ ಅಂತ. ತಾವು ಜೊತೆಯಲ್ಲಿ ಬರುವಂಥ ಸಂದರ್ಭದಲ್ಲಿ ಪದ್ಮಾ ಅವರು ಕೂಡ ಹೇಳ್ತಿದ್ರು, ಸರ್ ನಮ್ಮ ವಿಭಾಗಕ್ಕೆ ಸ್ನಾತಕೋತ್ತರದಲ್ಲಿ ರಾಜ್ಯಶಾಸ್ತ್ರದಲ್ಲಿ 3 ರ್ಯಾಂಕ್ಗಳು ಬಂದಿವೆ. ಅಂದರೆ 20 ಜನ ಓದೋ ಕಡೆ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ 3 ರ್ಯಾಂಕು ಮಾಗಡಿ ಕಾಲೇಜಿಗೆ ಬರೋದು ಅಂದರೆ ಅದು ಸಣ್ಣ ವಿಷಯ ಏನಲ್ಲ. ಅಂದರೆ ಇದರ ಹಿಂದೆ ಅಧ್ಯಾಪಕರು ಮತ್ತು ಅಧ್ಯಾಪಕಿಯರ ಶ್ರಮ ಎಷ್ಟಿರ್ತದೆ, ಅವ್ರ ಕನಸುಗಳು ಎಷ್ಟು ಮಟ್ಟಿಗೆ ಇರ್ತದೆ, ಅದಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಷ್ಟು ಮಟ್ಟಿಗೆ ಸ್ಪಂದಿಸಿರ್ತಾರೆ, ಇದೆಲ್ಲವನ್ನೂ ಕೂಡ ನಾವು ಹೆಮ್ಮೆ ಪಟ್ಟುಕೊಂಡು ಸಂತೋಷವನ್ನು ಅನುಭವಿಸಬೇಕಾಗಿ ಬರ್ತದೆ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು UPSC ಪರೀಕ್ಷೆಯನ್ನು, IASಗೆ ಪರೀಕ್ಷೆಯನ್ನು ತೆಗೆದುಕೋಬೇಕಾದ್ರೆ ಹೆಚ್ಚು ಹಣ ಕಟ್ಟಬೇಕಾದಂಥ ಅಗತ್ಯ ಇಲ್ಲ. ಕೆಲವು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳಿದ್ರು, ಸರ್ ಇವತ್ತು ಯಾವುದೇ ಕೆಲಸಕ್ಕೆ ಹೋದ್ರೂ ಲಂಚಾವತಾರ ತಾಂಡವಾಡ್ತಾ ಇದೆ. ಎರಡನೇ ದರ್ಜೆ ಗುಮಾಸ್ತನಿಗೆ, ಪ್ರಥಮ ದರ್ಜೆ ಗುಮಾಸ್ತನಿಗೆ ಇನ್ಯಾವ್ಯಾವುದೋ ಕೆಲಸದಲ್ಲಿ ಎಷ್ಟೆಷ್ಟು ಹಣ ನಿಗದಿ ಮಾಡಿಬಿಟ್ಟಿದ್ದಾರೆ, ಆ ಹಣ ಕೊಡದ ಹೊರತು ನಮಗೆ ಕೆಲಸ ಸಿಕ್ಕಲ್ಲ ಅಂತ ಯಾವ ಪರಿಸ್ಥಿತಿಯೂ ಇಲ್ಲ. ಎಲ್ಲವನ್ನೂ ಆನ್ಲೈನಿನ ಮೂಲಕವೇ ನೀವು ಗಮನಿಸ್ಕೋತೀರಿ. ಪರೀಕ್ಷೆಗೆ ಏನೇನು ಪಠ್ಯ ಇರ್ತದೆ ಎನ್ನುವಂಥದ್ದನ್ನು ಅವರೇ ಕೊಡ್ತಿರ್ತಾರೆ. ಪರೀಕ್ಷೆ ಯಾವತ್ತಿರ್ತದೆ, ಯಾವ್ಯಾವ ವಿಷಯಗಳು ಯಾವತ್ತಿರ್ತದೆ ಎನ್ನುವಂಥದ್ದನ್ನು ಅವರೇ ತಿಳಿಸ್ತಾರೆ. ಶುಲ್ಕ ಎಷ್ಟು ಕಟ್ಟಬೇಕು ಅಂತಂದ್ರೆ ಅದನ್ನು ಕೂಡ ತಿಳಿಸ್ತಾರೆ. ಶುಲ್ಕಕ್ಕೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಕೇವಲ 100 ರೂಪಾಯಿ. ಇದನ್ನು ನೀವು ನಂಬಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಮುಂದೆ ಅದನ್ನು ತೆಗೆದು ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಶುಲ್ಕ ಕಟ್ಟುವ ಹಾಗಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳು ಶುಲ್ಕ ಕಟ್ಟಬೇಕಾಗಿಲ್ಲ. ನೋಡಿ, ಶುಲ್ಕವೇ ಇಲ್ಲದೆ ಕೇವಲ 100 ರೂಪಾಯಿ ಶುಲ್ಕ ಕಟ್ಟಿ ಭಾರತದ ಬಹುದೊಡ್ಡ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ಳುವ ಆ ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ ನೀವು ಎದುರಿಸೋದಕ್ಕೆ ಸಾಧ್ಯವಾದರೆ ನಾಳೆ ದಿವಸ ನೀವಿಲ್ಲಿ ಜಿಲ್ಲಾಧಿಕಾರಿಯಾಗಿ ಬರ್ತೀರಿ. ಮಾಗಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂಥ ಸಾಲಿನಲ್ಲಿ ಇಂಥವರು ಪ್ರಾಂಶುಪಾಲರಾಗಿದ್ದಾಗ, ಇಂಥವರು ಪಾಠ ಮಾಡ್ತಾ ಇದ್ದಾಗ, ಈ ಕಾಲೇಜಿನಲ್ಲಿ ಅಧ್ಯಯನ ಮಾಡ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅಂತ ನಿಮ್ಮನ್ನ ಹೆಮ್ಮೆಯಿಂದ ಕರೆದು ನೀವೆಲ್ಲ ಇವತ್ತು ಮುಂದ್ಗಡೆ ನಾವ್ ಹೇಳಿದ್ದನ್ನು ಕೇಳಿಸ್ಕೊತಾ ಇದ್ದೀರಿ. ಆಗ ನೀವೇ ಬಂದು ನಿಮ್ಮೆದುರುಗಡೆ ಇರುವಂಥವರಿಗೆ ನಾನು ಯಾವ ಸ್ಥಿತಿಯಲ್ಲಿದ್ದೆ, ಈ ಸ್ಥಿತಿಗೆ ನಾನು ಬಂದದ್ದು ಹೇಗೆ, ನೀವು ಕೂಡ ಬರೋದಕ್ಕೆ ಸಾಧ್ಯವಿಲ್ಲವೇ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತದೆ.
ಡಿ.ಎಸ್. ಕರ್ಕಿ ಒಂದು ಮಾತು ಹೇಳ್ತಾರೆ, ಮೊಗ್ಗಿನಂದದಿ ಹಲವು, ಮಲರಿನಂದದಿ ಕೆಲವು, ಕುಡಿ ಹೀಚು ಮಿಡಿಕಾಯಿಗಳಂತೆ ಕೆಲವು, ಕನ್ನಡಕ್ಕರಗಳಿವು ಬಳ್ಳಿಯನೆ ಏರಿಗವು, ಬಗೆಯ ಬಳ್ಳಿಯನೆ ಅಲ್ಲಾಡಿಸುವು. ರಾಮೇಗೌಡ ಸರ್ ಅಷ್ಟು ಸುದೀರ್ಘವಾದ ಭಾಷಣದಲ್ಲಿ ಎಲ್ಲೂ ಕೂಡ ಒಂದು ಇಂಗ್ಲಿಷ್ ಪದವನ್ನು ನಾವು ಗುರುತಿಸಲಿಲ್ಲ. ಕನ್ನಡದ ಬಗ್ಗೆ ಬಹಳ ಅತೀವಾದ ಪ್ರೀತಿ, ವಿಶ್ವಾಸ ಅವರಲ್ಲಿ ಇತ್ತು. ಅವರ ಒಡನಾಡಿಯಾಗಿ ಸುಮಾರು 8 ವರ್ಷಗಳ ಕಾಲ ಕೇರ್ಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾನು ಅಧ್ಯಾಪಕನಾಗಿ ಕಾರ್ಯನಿರ್ವಹಿಸಿದ್ದೆ. ಜೊತೆಗೆ ಅವರು ನನ್ನ PhD ಗುರುಗಳು ಕೂಡ ಅವರು ಆಗಿದ್ದರು. ಇವತ್ತು ಬಹಳ ತುಂಬ ಒಳ್ಳೆಯ ಮಾತುಗಳನ್ನು ಆಡಿದರು. ಜೊತೆಗೆ ನಿಮ್ಮ ಇಚ್ಛಾಶಕ್ತಿ ಬಗ್ಗೆ ಕೂಡ ಹೇಳಿದರು. ನೀವೇನಾದರೂ ಕೂಡ ನೀವು ಮುಂದೆ ಬೆಳಿಬೇಕು ಅಂತಂದರೆ ಅದರಲ್ಲಿ ಇಚ್ಛಾಶಕ್ತಿ ಇರಬೇಕು, ಆತ್ಮಸ್ಥೈರ್ಯ ಇರಬೇಕು. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ನಾನೇನಾದರೂ ಕೂಡ ಮಾಡೇ ತೀರ್ದ ಒಂದು ಹೆಗ್ಗಳಿಕೆ ನಿಮ್ಮಲ್ಲಿ ಇದ್ದಾಗ ಮಾತ್ರ ಅದು ಮುಂದುವರಲಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ಚಟುವಟಿಕೆಗಳು ಕೂಡ ಮುಕ್ತವಾಗಿ ಪಾಲ್ಗೊಂಡು ನೀವು ವೇದಿಕೆಯನ್ನು ಏರಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ಮುಕ್ತವಾದ ಒಂದು ವೇದಿಕೆ ಇದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಪಡಿ. ಜೊತೆಗೆ ಆಗಿರ್ತಕ್ಕಂಥ ಅನೇಕ ಇತಿಮಿತಿಗಳನ್ನು ದಾಟಿ ಅದರ ಆಚೆಯೂ ಕೂಡ ಒಳ್ಳೆಯ ಅನೇಕ ಸಂದೇಶವನ್ನು, ಒಳ್ಳೆಯ ಪ್ರಗತಿಯನ್ನು ತರ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲ ಅಧ್ಯಾಪಕರು ಒಡಗೂಡಿ ನಾವೆಲ್ಲ ಕೆಲಸ ಮಾಡ್ತಿದ್ವಿ. ಇವತ್ತು ನಮ್ಮಲ್ಲಿ ಅನೇಕ ಸಮಿತಿಗಳು ನಮ್ಮಲ್ಲಿ ಇದ್ದಾವೆ. ಆ ಸಮಿತಿಗಳಲ್ಲಿ ಕೂಡ ಆಗಾಗ್ಗೆ ಒಂದು ಅತ್ಯುತ್ತಮವಾದ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿದ್ದಾವೆ, ಬರ್ತಾ ಇದ್ದೀವಿ. ಅನೇಕ ಉಪನ್ಯಾಸ ಮಾಲಿಕೆ ಕೂಡ ನಮ್ಮಲ್ಲಿದ್ದಾವೆ. ಎಲ್ಲ ವಿಭಾಗದ ಅಧ್ಯಾಪಕರು ಕೂಡ ತಮಗೆ ಕೊಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಿದ್ದಾರೆ. ಒಳ್ಳೆ ಅಧ್ಯಾಪಕರು ಕೂಡ ಇದ್ದಾರೆ. ಈಗಾಗಲೇ ಕೂಡ ನಮ್ಮ ರಾಮೇಗೌಡ ಸರ್ ಕೂಡ ಎಲ್ಲ ಇದು ಮಾಡಿದ್ರು. ವಿಶ್ವವಿದ್ಯಾನಿಲಯ ಕೊಡ್ತಕ್ಕಂಥ 5 ರ್ಯಾಂಕ್ಗಳಲ್ಲಿ 3 ರ್ಯಾಂಕ್ ಇಲ್ಲಿ ಪಡ್ಕೊಂಡಿದೆ. ಈಗ ನಮ್ಮಲ್ಲಿ BCom ಆಗಿದ್ದಿರ್ಬೋದು, MCom ಆಗಿದ್ದಿರ್ಬೋದು, BSc ಪದವಿಗಳಲ್ಲಿ ಕೂಡ ಅತ್ಯುತ್ತಮವಾದ ಅಂಕಗಳನ್ನು ತೆಗೆದುಕೊಂಡು ರ್ಯಾಂಕಿಗೆ ಸ್ವಲ್ಪ ಕಡಿಮೆ ಮಾರ್ಜಿನಲ್ಲಿ ಕೂಡ ಹಿಂದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂಡ ನಾವೆಲ್ಲ ಗಮನಿಸಿದ್ದೀವಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಪಟ್ಟರೆ ಖಂಡಿತ ಕೂಡ ಮುಂದೆ ಒಂದು ಉಜ್ವಲವಾದ ಭವಿಷ್ಯ ನಿಮಗೆಲ್ಲ ಇದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಪಡಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಎಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.